ನಮಸ್ಕಾರ, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕಲ್ಲಿ ನೋಡಿ, ನಾನು crosha ಕುಚ್ಚನ್ನು ಹಾಕೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ಈಗ ಎರಡೇ ದಾರ ಇದೆ. ನಾವು ಒಂದು 6 ಎಳೆ ದಾರ ಮಾಡಬೇಕಾದ್ರೆ ನಾವು 6 ಒಂದು ಉಂಡೆ ದಾರಗಳನ್ನೇ ತಗೊಂಡು ವರ್ಕನ್ನು ಮಾಡೋಕ್ಕಾಗೋದಿಲ್ಲ, crosha ಕುಚ್ಚನ್ನು ಹಾಕೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈಗ ಒಂದೊಂದೇ ದಾರದಲ್ಲಿ ಯಾವ ರೀತಿ ನಾವು ಮಾಡೋದು ಆರಿ ವರ್ಕನ್ನು ಅಂತ, ಇದನ್ನು ಆರೆಳೆ ದಾರ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಈಸಿಯಾಗಿ ಅಂತ ತೋರಿಸ್ಕೊಡ್ತೀನಿ. ನೋಡಿ, ವೇಸ್ಟಾಗಿರುವಂಥ ಈ ಎರಡು ಡಬ್ಬಗಳಿದ್ದರೆ ಸಾಕು. ಡಬ್ಬ ಆದರೂ ಆಗ್ಬೋದು, ಒಂದು ಡಬ್ಬಿ ಆದರೂ ಆಗ್ಬೋದು, ಈ ರೀತಿ ಯಾವುದೇ ಆಗ್ಬೋದು. ಅದನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಆರೆಳೆ ದಾರನ ರೆಡಿ ಮಾಡ್ಕೊಳ್ಳೋದು ಅಂತ ಈಗ ನಾನು ತೋರಿಸ್ಕೊಡ್ತೀನಿ. ನೋಡಿ, ನಾನು ಒಂದು 200 ಎಳೆ, 200 ರೌಂಡಷ್ಟು ಇದನ್ನು ಸುತ್ಕೋತೀನಿ. ನೋಡಿ, 1 2 3 4 5 6 7 8 9 10. ನೋಡಿ, 250 ಎಳೆ ದಾರನ ಇದಕ್ಕೆ ಸುತ್ಕೊಂಡಿದ್ದೀನಿ. ಸಾಕಾಗತ್ತೆ ಒಂದು ಸೀರೆಗೆ ಪೂರ್ತಿಯಾಗಿ ನಾವು ವರ್ಕ್ ಮಾಡೋದಕ್ಕೆ. ಯಾಕೆಂದರೆ ಎರಡು ಕಲರ್ ದಾರನ ಉಪಯೋಗಿಸೋದ್ರಿಂದ ಸಾಕಾಗತ್ತೆ ಇಷ್ಟನ್ನು. ಈಗ ನೋಡಿ, ಒಂದು ರೌಂಡ್ ಆಗಿದೆ. ಈ ರೀತಿ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈ ರೀತಿ ಇಟ್ಕೊಂಡು ಇದಕ್ಕೊಂದು ನಾಟನ್ನು ಮಾಡ್ಕೊಳ್ಳಿ, ಯಾಕೆಂದರೆ ಏರುಪೇರು ಬರಬಾರ್ದು, ಅದಕ್ಕೋಸ್ಕರ. ನೋಡಿ, ಇದರಿಂದ ಈಗ ನೋಡ್ಬೋದು, ಈಗ ಎರಡು ಎಳೆ ಆಯಿತು. ಎರಡು ಎಳೆನೂ ಇದಕ್ಕೆ ಸುತ್ಕೋಬೇಕು, ಇದೆಷ್ಟಿದೆ ಅಷ್ಟನ್ನು. ನೋಡಿ, ಇದನ್ನು ಈಗ ಇಲ್ಲಿಗೆ ಮೂರೆಳೆಗೆ ಒಂದು ನಾಟ್ ಮಾಡ್ಕೊಂಡು ಪುನಃ ಇದಕ್ಕೆ ಇದನ್ನು ಸುತ್ಕೋಬೇಕು. ಮೂರೆಳೆ ಸುತ್ಕೋಬೇಕು. ನೋಡಿ, ಈಗ 3 ರೌಂಡ್ ಆಗಿದೆ, ಮೂರೆಳೆ ಇದೆ. ನೋಡಿ, ಈ ರೀತಿ ಲಾಕ್ ಮಾಡ್ಕೊಂಡು ಇದು ನೋಡಿ, 4 ಎಳೆ, ನಾಲ್ಕನೇ ರೌಂಡನ್ನು ಈ ರೀತಿ ಸುತ್ಕೋಬೇಕು. ಮೆಹಂದಿ ಈಗ ನೋಡಿ, ಲಾಸ್ಟ್ ರೌಂಡು, 6ನೇ ರೌಂಡ್ ಇದು. ಇಲ್ಲಿ ಇಷ್ಟು ನೋಡಿ, 6 ಎಳೆ ದಾರ ಆಗಿದೆ. ಈಗ ಲಾಸ್ಟ್ ಇದಕ್ಕೆ ಸುತ್ತಬಿಟ್ರೆ ಇದನ್ನು ನಾವು ವರ್ಕ್ ಮಾಡೋದಕ್ಕೆ, crosha ಕುಚ್ಚಾಕೋದಕ್ಕೆ ರೆಡಿ ಆಗುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿದ್ರೆ ಆರಾಮಾಗಿ ನೀವು crosha ಕುಚ್ಚಿಗೆ 6 ಎಳೆ ದಾರನ ರೆಡಿ ಮಾಡ್ಕೋಬೋದು ತುಂಬ ಈಸಿಯಾಗಿ.